ನಮಸ್ಕಾರ ಸ್ನೇಹಿತರೆ, MURTHY J S Y YouTube ಚಾನಲ್ಗೆ ಸ್ವಾಗತ. indiavsafganistan ಈ ವೆಸ್ಟ್ ಇಂಡೀಸಲ್ಲಿ ಮ್ಯಾಚ್ ನಡೀತಿದೆ ಸ್ನೇಹಿತರೆ. ಈ ಮ್ಯಾಚ್ ಅಂತೂ ಭಾರಿ ಇಂಟ್ರೆಸ್ಟಿಂಗ್ ಆಗಿರ್ತದೆ. ಎರಡು ಟೀಮ್ಗೂ ಇಂಟ್ರೆಸ್ಟಿಂಗ್, ನಮ್ಮ ಇಂಡಿಯಾಗಂತೂ ತುಂಬ ಇಂಟ್ರೆಸ್ಟಿಂಗ್ ಆಗಿರ್ತದೆ. ಚಾಲೆಂಜಿಂಗ್ ಅಂತೂ ಇದ್ದೇ ಇದೆ ಸ್ನೇಹಿತರೆ ನಮ್ಮ ಟೀಮ್ ಇಂಡಿಯಾಗೆ. ಯಾಕಂದ್ರೆ ಅಫ್ಘಾನಿಸ್ತಾನ್ ವಿರುದ್ಧ ಆಡ್ತಿದ್ದಾರೆ. ಸ್ಪಿನ್ನರ್ಸೇ ಅವರ ಮೇನ್ ಟಾರ್ಗೆಟ್ ಮಾಡೋದು ನಮ್ಮ ಟೀಮ್ ಇಂಡಿಯಾ ಬ್ಯಾಟ್ಸ್ಮನ್ ಅವರು. ಅವ್ರ ಕಡೆ ಸ್ಪಿನ್ನರ್ಸ್ ತುಂಬ ಚೆನ್ನಾಗಿ ಬೌಲಿಂಗ್ ಮಾಡ್ತಾರೆ ಸ್ನೇಹಿತರೆ. ಸೊ ರಶೀದ್ ಖಾನು ರಶೀದ್ ಖಾನು ನೂರ್ ಅಹಮದ್ ತುಂಬ ಸ್ಪಿನ್ ಅಟ್ಯಾಕ್ ತುಂಬ ಚೆನ್ನಾಗಿದೆ. ಸೊ ನಮ್ಮಲ್ಲಿ ಎರಡು ಚೇಂಜಸ್ ಆಗುವಂತಹ ಸಾಧ್ಯತೆ ಇದೆ ಸ್ನೇಹಿತರು. ಅಥವಾ ಒಂದು ಅಥವಾ ಎರಡು ಚೇಂಜಸ್ ಆಗಬಹುದು, ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀನಿ. ಒಂದು ಅಥವಾ ಎರಡು ಚೇಂಜಸ್ ಆಗಬಹುದು ಸ್ನೇಹಿತರೆ. ಕುಲ್ದೀಪ್ ಯಾದವ್ ಬರುವಂಥ ಸಾಧ್ಯತೆ ಇದೆ, ಯಾಕಂದರೆ ಇದು ಸ್ಪಿನ್ ಟ್ರ್ಯಾಕಲ್ಲಿ ಆಡ್ತಿರೋದು. ಸೊ ಕುಲ್ದೀಪ್ ಯಾದವ್ನ ತರ್ತಾರಂತ ನನಗೆ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀನಿ. ಸೊ ಇಲ್ಲಿ ಯಾರನ್ನ ಡ್ರಾಪ್ ಮಾಡ್ಬೋದು ಅಂದರೆ ಮೊಹಮ್ಮದ್ ಸಿರಾಜ್ನ ಡ್ರಾಪ್ ಮಾಡ್ತಾರೆ. ಸೊ ಕುಲ್ದೀಪ್ ಯಾದವ್ ಬರುವಂಥ ಸಾಧ್ಯತೆ ಇದೆ ಸ್ನೇಹಿತರೆ ಪ್ಲೇಯಿಂಗ್ ಲೆವೆನಲ್ಲಿ. ಸೊ ನನಗನ್ಸುತ್ತೆ ಎರಡು ಟೀಮು ಚೆನ್ನಾಗಿ ಪರ್ಫಾರ್ಮೆನ್ಸ್ ಕೊಡ್ತಾ ಇದ್ದಾರೆ ಎರಡು ಟೀಮು. ಯಾಕಂದರೆ ಅಫ್ಘಾನಿಸ್ತಾನ್ ಏನು ವೀಕ್ ಟೀಮ್ ಅಲ್ಲ, ಇತ್ತೀಚೆಗೆ ಚೆನ್ನಾಗಿ ಆಡ್ತಾ ಆಡ್ತಾ ಇದ್ದಾರೆ, ಪರ್ಫಾರ್ಮೆನ್ಸ್ ಕೊಡ್ತಾ ಇದ್ದಾರೆ ಅಫ್ಘಾನಿಸ್ತಾನ್ ಟೀಮು. ನಮ್ಮ ಇಂಡಿಯಾಗೆ ಇದು ಬಿಗ್ ಚಾಲೆಂಜು. ಸೊ ಬನ್ನಿ ಹೆಡ್ ಟು ಹೆಡ್ ರೆಕಾರ್ಡ್ಸ್ ನೋಡೋಣ. ಹೆಡ್ ಟು ಹೆಡ್ ರೆಕಾರ್ಡ್ಸ್ ನೋಡೋದಾದರೆ ಸೊ ಎರಡು ಟೀಮು ಎಂಟು ಮ್ಯಾಚ್ ಆಡಿದ್ದಾರೆ. ಸೊ ಎಂಟು ಮ್ಯಾಚಲ್ಲಿ ಏಳು ಮ್ಯಾಚು ನಮ್ಮ ಇಂಡಿಯಾ ಗೆದ್ದಿದ್ದಾರೆ ಸ್ನೇಹಿತರು, ಒಂದು ಮಾತ್ರ ನೋ ರಿಸಲ್ಟು. ಸೊ ಅಫ್ಘಾನಿಸ್ತಾನ್ ಒಂದು ಮ್ಯಾಚು ಗೆದ್ದಿಲ್ಲ, ಬಟ್ ಚಾಲೆಂಜ್ ಅಂತೂ ಇದ್ದೇ ಇದೆ ಅವ್ರ ಕಡೆ ನಮ್ಮ ಟೀಮ್ ಇಂಡಿಯಾಗೆ. ಯಾಕಂದರೆ ಅವ್ರ ಬೌಲಿಂಗೇ ಮೇನ್ ಸ್ಟ್ರೆಂತು ಸ್ನೇಹಿತರೆ. ಬೌಲಿಂಗ್ ತುಂಬ ಚೆನ್ನಾಗಿ ಬ್ಯಾ ಬ್ಯಾಟಿಂಗು ಇನ್ ಕೇಸ್ ನೋಡಿ, ಬ್ಯಾಟಿಂಗು ಗುರ್ಬಾಜು ಅವ್ರ ಕಡೆ ಗುರ್ಬಾಜು ಚೆನ್ನಾಗಿ ಆಡ್ತಾ ಇದ್ದಾರೆ. ಓಪನಿಂಗ್ ಪೇರು ಚೆನ್ನಾಗಿ ಪರ್ಫಾರ್ಮೆನ್ಸ್ ಕೊಡ್ತಾ ಇದ್ದಾರೆ ಗುರ್ಬಾಜ್ ಅವ್ರು. ಮೇನ್ ವಿಕೆಟ್ ಅವ್ರದ್ದು ತೆಗಿಲೇಬೇಕು ನಮ್ಮ ಟೀಮ್ ಇಂಡಿಯಾ ಬೌಲರ್ಸು, ಅವ್ರನ್ನ ಕಟ್ಟಾಕಲೇಬೇಕು. ಇಲ್ಲಾಂದರೆ ಟೀಮ್ ಇಂಡಿಯಾಗೆ ಇದು ಚಾಲೆಂಜ್ ಆ ಇದ್ದೇ ಇದು ಇದ್ದೇ ಪಕ್ಕ ಇದ್ದೇ ಇದೆ ಇದಂತೂ. ಯಾಕಂದರೆ ವಿನ್ ಆಗೋ ಇವರು ಕ್ರೂಷಿಯಲ್ ಮ್ಯಾಚ್ ಸ್ನೇಹಿತರೆ. ಸೂಪರ್ ಏಟಲ್ಲಿ ಪರ್ಫಾರ್ಮೆನ್ಸ್ ಅಂತೂ ಕೊಟ್ಟೇ ಕೊಡ್ತಾರೆ ಅವರು. ಅಫ್ಘಾನಿಸ್ತಾನ್ ಟೀಮು ನ್ಯೂಜಿಲೆಂಡ್ ವಿರುದ್ಧ ಅಂಥ ಸ್ಟ್ರಾಂಗ್ ಟೀಮ್ ವಿರುದ್ಧ ಗೆದ್ದಿದ್ದಾರೆ. ಸೊ ಅಫ್ಘಾನಿಸ್ತಾನ್ ಟೀಮ್ ನಮ್ಮ ಟೀಮ್ ಇಂಡಿಯಾ ಈಸಿಯಾಗಿ ತೊಗೊಬಾರ್ದು. ಸೊ ಚಾಲೆಂಜ್ ಅಂತೂ ಇದ್ದೇ ಇದೆ ನಮ್ಮ ಟೀಮ್ ಇಂಡಿಯಾಗೆ. ಸೊ ನನಗನ್ಸುತ್ತೆ ನನ್ನ ಪ್ರಿಡಿಕ್ಷನ್ ಬಂದು ಸೊ ಇಂಡಿಯಾನೇ ಫೇವ್ರೇಟು ಸ್ನೇಹಿತರೆ ಗೆಲ್ಲೋದಕ್ಕೆ. ಯಾಕೆಂದರೆ ಇಂಡಿಯಾ ಕಡೆ ಬ್ಯಾಟ್ಸ್ಮನ್ಸ್ ಆ ಥರ ಇದ್ದಾರೆ. ವಿರಾಟ್ ಕೊಹ್ಲಿ ಸೆಂಚುರಿ ಬಂದಿದೆ, ಇವರ ಇವರು ವಿರುದ್ಧ ಸೆಂಚುರಿ ಬಾರಿಸಿದ್ದಾರೆ ವಿರಾಟ್ ಕೊಹ್ಲಿ. ಸೊ rohitshrma ಆಬ್ವಿಯಸ್ಲಿ ಅವರು ಚೆನ್ನಾಗಿ ಆಡ್ತಾರಂತ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀನಿ. ಸ್ಪೇನ್ ವಿರುದ್ಧ ರೋಹಿತ್ ವಿರಾಟು ಸೂಟಬಲ್ ಇರ್ತಾರೆ ಸ್ನೇಹಿತರ, ಚೆನ್ನಾಗಿ ಆಡ್ತಾರೆ, ನಾನು ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀನಿ. ಆ ಶಿವಮ್ ದುಬೆ ಆಲ್ಸೋ ಅವರು ಚೆನ್ನಾಗಿ ಪರ್ಫಾರ್ಮೆನ್ಸ್ ಕೊಟ್ಟಿದ್ದಾರೆ. ಲಾಸ್ಟ್ ಮ್ಯಾಚಲ್ಲಿ ನೀವೇ ನೋಡಿರ್ಬೋದು ಶಿವಮ್ ದುಬೆ ಯಾವ ಥರ ಚೆನ್ನಾಗಿ ಬ್ಯಾಟಿಂಗ್ ಮಾಡಿದ್ರು ಅಂತ ಯು ಎಸ್ ಎ ವಿರುದ್ಧ. ಸೊ ಅವರು ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀನಿ. ಸ್ಪಿನ್ ವಿರುದ್ಧ ಹಿಟ್ಟಿಂಗ್ ಅಂತೂ ಸೂಪರಾಗಿರುತ್ತೆ ಆ ಶಿವಮ್ ದುಬೆ, ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀನಿ. ಸೊ ನಮ್ಮ ಕಡೆ ಬೌಲರ್ಸು ಅಷ್ಟೇ. ಸೊ ಕುಲ್ದೀಪ್ ಯಾದವ್ ಚೆನ್ನಾಗಿ ಬೌಲಿಂಗ್ ಮಾಡ್ತಾರೆ. ಸೊ ಎಕ್ಸ್ಪೆಕ್ಟ್ ಮಾಡ್ತೀನಿ ಕುಲ್ದೀಪ್ ಯಾದವ್ ಅವ್ರ ಕಡೆಯಿಂದ ಒಂದು Two or three wickets expect ಮಾಡ್ತಾಯಿದ್ದೀನಿ ಸ್ನೇಹಿತರೆ. ಸೊ ಅರ್ಷದೀಪ್ ಸಿಂಗು ಚೆನ್ನಾಗಿ ಬೌಲಿಂಗ್ ಮಾಡ್ತಾಯಿದ್ದಾರೆ ಸ್ನೇಹಿತರೆ. ಲಾಸ್ಟ್ ಮ್ಯಾಚಲ್ಲಿ ಸೊ ನಾಲ್ಕು ವಿಕೆಟು ತಗೊಂಡಿದ್ರು ಅರ್ಷದೀಪ್ ಸಿಂಗು, ಅದು ಯು ಎಸ್ ಎ ವಿರುದ್ಧ. ಸೊ ಈ ಮ್ಯಾಚ್ ಅಂತೂ ಕ್ರೂಷಿಯಲ್ ಆಗಿರ್ತದೆ ಅರ್ಷದೀಪ್ ಸಿಂಗ್ಗೆ. ಯಾಕಂದರೆ ಸ್ಪೇಸರ್ಸ್ಗೂ ಸ್ಪಿನ್ನರ್ಸ್ಗೂ ತುಂಬ ಹೆಲ್ಪ್ ಇದೆ ಈ ಪಿಚ್ಚು. ಸೊ ನನಗನ್ಸುತ್ತೆ ಅರ್ಷದೀಪ್ ಸಿಂಗು ಬೆಟರ್ ಆಪ್ಷನ್ ಆಗಿರ್ತಾರೆ. ಸೊ ವಿಕೆಟ್ ಟೇಕ್ ಟೇಕಿಂಗ್ ಆಪ್ಷನಲ್ಲಿ ಇವರು ಬೆಸ್ಟ್ ಬೌಲರ್ ಅಂತ ಎಕ್ಸ್ಪೆಕ್ಟ್ ಮಾಡ್ತಾಯಿದ್ದೀನಿ ಸ್ನೇಹಿತರೆ. ಸೊ ನನಗನ್ಸುತ್ತೆ ಹಾರ್ದಿಕ್ ಪಾಂಡ್ಯ ಅವರು ಚೆನ್ನಾಗಿ ಬ್ಯಾಟಿಂಗು ಮಾಡ್ತಾಯಿದ್ದಾರೆ, ಬೌಲಿಂಗು ಚೆನ್ನಾಗಿ ಮಾಡ್ತಾಯಿದ್ದಾರೆ ಸ್ನೇಹಿತರೆ. ಸೊ ಆಲ್ರೌಂಡರ್ ಪರ್ಫಾರ್ಮೆನ್ಸ್ ಅಂತೂ ಹಾರ್ದಿಕ್ ಪಾಂಡ್ಯ ಬರ್ತಾ ಇದೆ. ಸೊ ಅವ್ರಿಗೆ ಬ್ಯಾಟಿಂಗ್ ಅವಕಾಶ ಸಿಗಲಿಲ್ಲ, ಬಟ್ ಬೌಲಿಂಗ್ ಅಂತೂ ತುಂಬ ಚೆನ್ನಾಗಿ ಮಾಡ್ತಿದ್ದಾರೆ, ಎಕನಾಮಿಕಲ್ ಬೌಲಿಂಗ್ ಮಾಡ್ತಿದ್ದಾರೆ. ಸೊ ಹಾರ್ದಿಕ್ ಪಾಂಡ್ಯ ಎಕ್ಸ್ಪೆಕ್ಟ್ ಮಾಡ್ತಾಯಿದ್ದೀನಿ ಒಂದು ಟೂ ಆರ್ ತ್ರೀ ವಿಕೆಟ್ಸ್ ತೆಗೆದ್ರೆ ನಮ್ಮ ಟೀಮಿಗೆ ಇಂಡಿಯಾಗೆ ತುಂಬ ಹೆಲ್ಪ್ ಆಗುತ್ತೆ. ಸೊ ಜಡೇಜಾ ಯಾಕೋ ಫಾರ್ಮಲ್ಲಿ ಇಲ್ಲ ಸ್ನೇಹಿತರೆ. ಅವರು ನೋಡ್ತಾ ಇದ್ದು ಬ್ಯಾಟಿಂಗು ಅಷ್ಟೊಂದು ಚಾನ್ಸಸ್ ಸಿಕ್ ಸಿಕ್ಕಿದ್ರೂ ಯೂಸ್ ಮಾಡ್ಕೊಂಡಿಲ್ಲ, ಯೂಟಿಲೈಸ್ ಮಾಡ್ಕೊಂಡಿಲ್ಲ. ಸೊ ಬೌಲಿಂಗ್ ಅಷ್ಟೇ ಯಾಕೋ ವಿಕೆಟ್ ತೆಗಿ ತೆಗಿಯೋದ್ರಲ್ಲಿ ಅಷ್ಟೊಂದು ವಿಫಲ ಆಗ್ತಿದ್ದಾರೆ. ಯಾಕಂದರೆ ಅವ್ರ ಅಡ್ವಾಂಟೇಜ್ ಅಂತೂ ಜಡೇಜಾಗೆ ಇದ್ದೇ ಇದೆ, ಯಾಕಂದರೆ ಸ್ಪಿನ್ ಟ್ರ್ಯಾಕು. ಸೊ ಯಾಕಂದರೆ ಸ್ಪಿನ್ ಟ್ರ್ಯಾಕಲ್ಲಿ ಅವ್ರು ಚೆನ್ನಾಗಿ ಬೌಲಿಂಗ್ ಮಾಡ್ತಾಯಿಲ್ಲ. ಸೊ ಈ ಬ ಈ ಎಕ್ಸ್ಪೆಕ್ಟ್ ಮಾಡ್ತಾಯಿದ್ದೀನಿ ವೆಸ್ಟ್ ಇಂಡೀಸಲ್ಲಿ ಒಂದು ಚೆನ್ನಾಗಿ ಮಾಡ್ಬೋದಂತ ಎಕ್ಸ್ಪೆಕ್ಟ್ ಮಾಡ್ತಾಯಿದ್ದೀನಿ. ಜಡೇಜಾ ಕಡೆಯಿಂದ ಒಂದು ಪರ್ಫಾರ್ಮೆನ್ಸ್ ಬಂದರೆ ತುಂಬ ಚೆನ್ನಾಗಿರುತ್ತೆ ಸ್ನೇಹಿತರೆ. ಸೊ ನಿನ್ನೆ ಮ್ಯಾಚ್ ಕಡೆ ನೋಡೋದಾದರೆ, ಸೊ ನಿನ್ನೆ match South Africa versus U S A. So U S A ಅವರು ಟಾಸ್ನ ಗೆಲ್ತಾರೆ, ಅವರು ಬೌಲಿಂಗ್ನ ಚೂಸ್ ಮಾಡ್ತ ಮಾಡಿದರು. ನಾವು ಚೇಸ್ ಮಾಡ್ತೀವಂತ ಬೌಲಿಂಗ್ನ ಚೂಸ್ ಮಾಡಿದ್ರು. ಸೊ ಸೌತ್ ಆಫ್ರಿಕಾ ನೂರ ತೊಂಬತ್ನಾಲ್ಕು ಟಾರ್ಗೆಟ್ ಕೊಡ್ತಾರೆ ಸ್ನೇಹಿತರೆ. So de Kock so brilliant performance ಕೊಟ್ಟಿದ್ದಾರೆ ನನ್ನ ಮ್ಯಾಚಲ್ಲಿ, ಎಪ್ಪತ್ನಾಲ್ಕು ರನ್ನ ಕಾಂಟ್ರಿಬ್ಯೂಷನ್ ಕೊಟ್ಟಿದ್ದಾರೆ. ಸೊ ಈ ನೂರ ತೊಂಬತ್ನಾಲ್ಕು ಟಾರ್ಗೆಟ್ ಕೊಟ್ಟರು, ಬಟ್ ಚೇಸ್ ಮಾಡೋದಕ್ಕೆ ಬರ್ತಾರೆ ಯು ಎಸ್ ಎ ಟೀಮ್. ತುಂಬ ಚೆನ್ನಾಗಿ ಆಡಿದ್ರು. ಚೇಸಿಂಗ್ ಅಂತೂ ತುಂಬ starting of the power play ಅಂತೂ ತುಂಬ ಚೆನ್ನಾಗಿ ಬಂತು. ಸೊ ಆರನ್ ಜಾನ್ಸು ಎಕ್ಸ್ಪೆಕ್ಟೇ ಮಾಡಿರಲಿಲ್ಲ ಈ ಥರ ಬ್ಯಾಟಿಂಗ್ ಮಾಡ್ತಾರಂತ. ಸೊ ಎಂಬತ್ತು ರನ್ನ ಕಾಂಟ್ರಿಬ್ಯೂಷನ್ ಕೊಟ್ಟಿದ್ದಾರೆ ಸ್ನೇಹಿತರೆ. ಅವ್ರ ಜೊತೆಗೆ ಇನ್ಯಾರಾದರೂ ಇದ್ದಿದ್ರೆ ಚೆನ್ನಾಗಿರ್ತಾಯಿತ್ತು. ಅವ್ರಿಗೆ ಯಾರೂ ಅಷ್ಟೊಂದು ಇದು ಮಾಡಲಿಲ್ಲ, ಲಾಸ್ಟ್ ಲಾಸ್ಟಲ್ಲಿ ಯಾರೂ ಚೆನ್ನಾಗಿ ಬ್ಯಾಟಿಂಗ್ ಮಾಡಲಿಲ್ಲ. ಸೊ ಆರನ್ ಜಾನ್ಸ್ ಅಂತೂ ಕಡಿ ಕ್ರೆಡಿಟ್ ಅಂತೂ ಕೊಡಲೇಬೇಕಾಗಿದೆ ಸ್ನೇಹಿತರೆ. ಯಾಕಂದರೆ ಅವರು ಅಯ್ಯ ಅವರೇ ಹೈಯೆಸ್ಟ್ ರನ್ ಗೆಟರು ಈ ವರ್ಲ್ಡ್ ಕಪ್ಪಲ್ಲಿ ನೋಡಿ, ಹೈಯೆಸ್ಟ್ ರನ್ ಗೆಟರ್ ಆಗಿದ್ದಾರೆ ಆರನ್ ಜಾನ್ಸ್ ಅವರು. ಸೊ ಬ್ರಿಲಿಯಂಟ್ ಅಂತೂ ಪರ್ಫಾರ್ಮೆನ್ಸ್ ಬಂದಿದೆ ಅವ್ರ ಕಡೆಯಿಂದ. ಸೊ ಈ ವಿಡಿಯೋ ನಿಮ್ಗೇನಾದರೂ ಇಷ್ಟ ಆಗಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಆದಷ್ಟು ಲೈಕ್ ಮಾಡಿ ಸ್ನೇಹಿತರೆ. ಕಮೆಂಟ್ ಮಾಡಿ ಯಾರು ವಿನ್ ಆಗ್ತಾರಂತ ಇಂಡಿಯಾ ವರ್ಸಸ್ ಅಫ್ಘಾನಿಸ್ತಾನ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. So thank you so much ಸ್ನೇಹಿತರೆ.